ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಹೆಗ್ಗಡಳ್ಳಿ ತೋಟದ ಹತ್ರ ಇದ್ದೀವಿ. ಅಲ್ಲ ನೋಡಿ, ಇವಾಗ ಈ ನುಗ್ಗೆ ಎಲ್ಲ ಒಳ್ಳೆ ಬೆಳವಣಿಗೆ ನಿಮಗೆ ಕಾಣಿಸ್ತಾ ಇದೆ. ನುಗ್ಗೆದು ಬೆಳವಣಿಗೆ ಚೆನ್ನಾಗಿ ಬರ್ತಾ ಇದೆ. ಈ ರೀತಿ ದಷ್ಟಪುಷ್ಟವಾಗಿ ಬರಬೇಕು. ಆಮೇಲೆ ಇದ್ರ ಮಧ್ಯದಲ್ಲಿ ನಾವು ಹಾಕಿದ್ವಲ್ಲ ಇದು ನವಧಾನ್ಯಗಳನ್ನ ಈ ರೀತಿ ನಾವು ಎಲ್ಲ ನಿಯಂತ್ರಣ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ನೋಡಿ, ಸೆಂಟ್ರಲ್ ಭಾಗದಲ್ಲಿ ಈ ಥರ ನವಧಾನ್ಯಗಳು ಈ ಥರ ಬರ್ತವೆ. ಇದು ಒಂದು ಎರಡು ನಮ್ಗೆ ಇನ್ನೇನು ಹೂವು ಬರ್ತದೆ ಅಂದಾಗ ನಾವು ಅದೇ ಹೇಳೋದು ನಿಮಗೆ, ನೀವು ಹಾಕಿರುವಂಥ ನವಧಾನ್ಯಗಳು ಒಂದು ಎರಡು ಹೂವು ಬಂದಾಗ ಶುರು ಆಗಿದ ತಕ್ಷಣ ನೀವೇನು ಮಾಡಬೇಕು, ಅದನ್ನು ಭೂಮಿಗೆ ಮಲ್ಚಿಂಗ್ ಮಾಡಿಬಿಡ್ಬೇಕು. ಇಲ್ಲಿ ಬಹುತೇಕ ಚೆನ್ನಾಗಿ ಮಲ್ಚಿಂಗ್ ಮಾಡುವಾಗ ಒಂದು ನೆನಪಿಟ್ಕೊಳ್ಳಿ, ಈ ಗಿಡಗಳು ಪ್ರಕೃತಿಯಲ್ಲಿ ಇರುವಂಥದ್ದನ್ನ ಮಣ್ಣಿಂದ ತಗೊಳ್ಳೋದು 2.5%, ಆದರೆ ಪ್ರಕೃತಿಯಿಂದ ಹೊರಗಡೆಯಿಂದ ಔಟ್ಸೈಡಿಂದ ತಗೊಳ್ಳೋದು 97.5%. ಅದು ತಗೊಂಡು ಏನಾಗ್ತದೆ ಅಂದರೆ ಗಿಡವು ದಷ್ಟಪುಷ್ಟವಾಗಿ ಬೆಳೆಯೋಕ್ಕೆ ಶುರುವಾಗ್ತದೆ. ಎಲ್ಲಿವರೆಗೆ ಬೆಳೆಯೋಕ್ಕೆ ಶುರುವಾಗುತ್ತೆ? ಹೂವು ಬಂದು ಕಾಯಿ ಆಗೋವರೆಗೂ ಅದು ಎಲ್ಲ ಥರದ ಪೋಷಕಾಂಶಗಳ ಆಗರವನ್ನು ಹೊಂದಿರ್ತದೆ. ಆಮೇಲೆ ಏನಾಗ್ತದೆ, ಅದರ ಗಿಡಗಳಲ್ಲಿ ಉತ್ಪನ್ನವಾಗುವಂಥ ಎನರ್ಜಿ, ಆ ಒಂದು ಶಕ್ತಿ, ಅದೇನಾಗ್ತದೆ ಅಂತೇಳಿದ್ರೆ ಹೂವಿನ ಮೂಲಕ ಕಾಯಿಯ ಮೂಲಕ ಹೊರಗಡೆ ಬಂದು ಮನುಷ್ಯರಿಗೆ ನಮಗೆ 40% ಅದರಿಂದ ಸಿಗ್ತದೆ ನಮಗೆ. ಆ 40% ಅದು ಇನ್ನು 40% ಏನು ಮಾಡ್ತದೆ ಅಂದರೆ ತನ್ನ ಪೋಷಕ, ತನ್ನ ರಕ್ಷಣೆಗಾಗಿ ಅದು ಇಟ್ಕೊಳ್ತದೆ. ಅಂದರೆ ಅದಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಯಾವುದೇ ಗಿಡ, ಬಹುಶಃ ಇದನ್ನು ಯಾರಾದರೂ ನೀವು MSc ಮಾಡಿರೋರು, ಕೃಷಿ ತಜ್ಞರು ಇದನ್ನು ಜನರಿಗೆ ಸರಳವಾಗಿ ತಿಳಿಸ್ಬೇಕು. ನಮ್ಮಂಥ ಒಬ್ಬ ರೈತ ಇದನ್ನು ತಿಳ್ಕೊಂಡು ನಿಮಗೆ ಹೇಳೋದ್ರಲ್ಲಿ ಕೆಲವು ಅಂಶಗಳು ಒಂದು ಎರಡು ನಿಮಗೆ ವ್ಯತ್ಯಾಸ ಆಗಿ ತಪ್ಪಾಗಿ ಕಾಣ್ಬೋದು. ಅದೇ ನೀವು ಅದನ್ನು ಸರಿಪಡಿಸ್ಕೊಂಡು ಹೇಳಬೇಕು, ಈ ಥರ ಅಲ್ಲ ಈ ಥರ ಅಂತ. ಯಾಕೆಂದರೆ ನಾವು ಕೂಡ ವಿದ್ಯಾರ್ಥಿಗಳು, ಭೂಮಿಯ ಜೊತೆಲಿದ್ದು ನಾವು ವಿದ್ಯಾರ್ಥಿಯಾಗಿ ನಾವು ಇಲ್ಲಿ ಕೆಲಸ ಮಾಡ್ತಾಯಿದ್ವಿ. ನಾವು ಈಗಲೂ ವಿದ್ಯಾರ್ಥಿಗಳೇ, ಮುಂದಕ್ಕೂ ವಿದ್ಯಾರ್ಥಿಗಳೇ. ಆ ಜ್ಞಾನವನ್ನು ನಾವು ಜನರಿಗೆ ತಿಳಿಸುವಂಥ ಸಮಯದಲ್ಲಿ ಏನಾದರೂ ಅಂಕಿಅಂಶಗಳಿದ್ದರೆ ಅವುಗಳನ್ನ ನೀವೇನು ಮಾಡಬೇಕಂದ್ರೆ ಕೃಷಿ ತಜ್ಞರು ತಿಳ್ಕೊಂಡು ಅದು ಹಾಗಲ್ಲ ಹೀಗೆ ಅಂತಲೂ ಹೇಳಿ ಅದನ್ನು ಜನರಿಗೆ ಮನದಟ್ಟು ಮಾಡಬೇಕು. ಅದು ನಿಮ್ಮ ಮೂಲ ಉದ್ದೇಶ. ಯಾಕೆಂತಂದರೆ ನಿಮಗೆ ಇವಾಗ ಓದಿಸ್ಬೇಕಾದ್ರೆ ಕಾಲೇಜಿನಲ್ಲಿ ನೀವು ಫೀಸ್ ಕಟ್ಟಿರ್ಬೋದು, ಬಟ್ ಆ ಕಾಲೇಜಿನಲ್ಲಿ ಕಟ್ಟೋಕ್ಕೆ ಬಿಲ್ಡಿಂಗು, ಅದು ಪೋಷಕರಿಗೆ ಅವರು ಕೊಟ್ಟಂಥ ಸಂಬಳ ಎಲ್ಲ ಯಾವುದೋ ರೂಪದಲ್ಲಿ ಸರ್ಕಾರನೇ ಅದನ್ನು ಖರ್ಚು ಮಾಡಿರ್ತದೆ. ಅದನ್ನು ಬೇರೆ ಬೇರೆ ದಾನಿಗಳು ಕೊಟ್ಟಿರ್ಬೋದು. ಅದರದ್ದೆಲ್ಲವೂ ಋಣಭಾರ ನಿಮ್ಮ ಮೇಲಿದೆ. ಪ್ರತಿಯೊಬ್ಬನ ಮೇಲೂ ಒಂದು ಋಣ ಅಂತ ಇದೆ. ಆ ಋಣವನ್ನು ನಾವು ಪ್ರಕೃತಿಗೆ ವಾಪಸ್ ಕೊಡಬೇಕು. ಅದು ಯಾವ ರೀತಿಯಲ್ಲಿ ಕೊಡಬೇಕಂದ್ರೆ ಜ್ಞಾನದ ರೂಪದಲ್ಲಿ ಕೊಡ್ಬೋದು, ಅಥವಾ ನಿಮ್ಮ ದೇಹದ ಶ್ರಮದ ಮೂಲಕನೂ ಕೊಡ್ಬೋದು, ಅಥವಾ ನಿಮ್ಮ ಜೋಬಿನಲ್ಲಿರುವ ಆರ್ಥಿಕ ಸ್ಥಿತಿಯಿಂದಾದರೂ ಕೊಡ್ಬೋದು. ನೀವು ಯಾವ ರೂಪದಲ್ಲಾದರೂ ಕೊಡ್ಬೋದು. ಜ್ಞಾನ ಅನ್ನೋದು ಕೇವಲ ನಿಂತ ನೀರಾಗಬಾರ್ದು. ಹೀಗೆ ನಮಗೆ ಗೊತ್ತಿರುವ ಹಾಗೆ ಏನಂತ ಹೇಳಿದ್ರೆ, ಒಂದು ಗಿಡ ತನ್ನಲ್ಲಿ ಉತ್ಪನ್ನವಾಗುವಂಥ ಒಂದು ಶಕ್ತಿಯಲ್ಲಿ 40 ಭಾಗ ತನ್ನ ಉತ್ಪನ್ನವನ್ನು ಕೊಡಲಿಕ್ಕೆ, ಅದರಲ್ಲಿ ಹೂವಾಗಿ ಕಾಯಾಗಿ ಬರುವಂಥದ್ದು ಶಕ್ತಿಯನ್ನು 40 ಭಾಗ ಕೊಡ್ತದೆ ಅದು. ಇನ್ನು 40 ಭಾಗವನ್ನು ಏನು ಮಾಡ್ತದೆ ಅದು, ತನಗೇನಾದರೂ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ತಾನು ರಕ್ಷಣೆ ಆಗಬೇಕು ಅನ್ನೋದಕ್ಕೆ 40 ಭಾಗ ತನ್ನ ಎನರ್ಜಿಯನ್ನು ಅದು ಇಟ್ಕೊಂಡಿರ್ತದೆ. 40 ಭಾಗ ಎನರ್ಜಿಯನ್ನು ಅದು ಇಟ್ಕೊಳ್ತದೆ. ಯಾಕೆಂದರೆ ಅದಕ್ಕೆ ರೋಗ ಬರಬಾರ್ದು ಅಂದ್ಬಿಟ್ಟು ಅದನ್ನು ಇಟ್ಕೊಳ್ತದೆ. ಇನ್ನು 20 ಭಾಗವನ್ನು ಏನು ಮಾಡ್ತದೆ, ಭೂಮಿಗೆ ವಾಪಸ್ ಅದು ಕೊಡ್ತದೆ. ಭೂಮಿಗೆ ಅದು ವಾಪಸ್ ಕೊಡಬೇಕದು. ಅದು ಯಾವ ರೀತಿ ಅಂತ ಹೇಳಿದ್ರೆ, ಈ ರೀತಿ ಒಣಗಿ ತರಗೆಲೆ ಬಿದ್ದು, ಕಾಂಡ ಬಿದ್ದು, ಕಾಂಡ ಅದ್ರದ್ದು ಎಲೆ ಎಲ್ಲ ಬಿದ್ದು ಏನಾಗ್ತದೆ, ಅದು ಭೂಮಿಗೆ ಸೇರಬೇಕು 20%. ಚೆನ್ನಾಗಿ ನೆನಪಿಟ್ಕೊಳ್ಳಿ, ತನ್ನಲ್ಲಿ ಇರುವಂಥ 100% ಎನರ್ಜಿಯಲ್ಲಿ 40 ಭಾಗ ಹೂವಾಗಿ ಅದು ಹಣ್ಣಾಗಿ ಜನರಿಗೆ ಕೊಡುವಂಥದ್ದು. ಇನ್ನು 40 ಭಾಗ ಎನರ್ಜಿಯನ್ನು ತನ್ನ ರಕ್ಷಣೆಗಾಗಿ ಇಟ್ಕೊಳ್ಳೋದು, ಡಿಫೆನ್ಸ್ಗೆ, ತನ್ನ ರಕ್ಷಣೆಗಾಗಿ. ಏನಾದರೂ ಕೀಟ ಪಾಟ ರೋಗ ರುಜಿನ ಬರ್ತದ್ರೆ ತನ್ನ ರಕ್ಷಣೆಗಾಗಿ ಇಟ್ಕೊಳ್ಳೋದು. ಇನ್ನು 20% ಮರಳಿ ಭೂಮಿಗೆ, ಮರಳಿ ವಾತಾವರಣ ಕೊಡೋಕ್ಕೆ ಅಂತ ಇಟ್ಟಿರ್ತದೆ ಅದು. ಅದನ್ನು ಏನು ಮಾಡಿದ್ರು ಈ ಕೆಲವು ವಿಜ್ಞಾನಿಗಳು, ಸೈಂಟಿಸ್ಟ್ಗಳು, ಬುದ್ಧಿಜೀವಿಗಳು, ನಾವು ಅಭಿವೃದ್ಧಿ ಮಾಡ್ತೀವಿ ಅಂದ್ಬಿಟ್ಟು ಒಂದು ಗಿಡ ಕೇವಲ 40% ತನ್ನ ಎನರ್ಜಿಯನ್ನು ನಮಗೆ ಕೊಡೋದ್ರಿಂದ ನಮಗೆ ಸಾಲೋದಿಲ್ಲ. ತನ್ನ ರಕ್ಷಣೆಗೆ ಇಟ್ಕೊಂಡಿರುವಂಥ 40%ನ್ನು ಏನು ಮಾಡ್ತು ಅಂತ ಹೇಳಿದ್ರೆ, ಅವರು ವಿಜ್ಞಾನದಲ್ಲಿ ಒಂದು ತಂತ್ರಜ್ಞಾನವನ್ನು ಬಳಸಿ ಅದನ್ನು 20% ಕಟ್ ಮಾಡಿ ಉಳಿದ 20%ನ ಉತ್ಪನ್ನಕ್ಕೆ ಅಂತ ಇಟ್ಕೊಂಡ್ರು. ಆಗ ಉತ್ಪನ್ನ ಎಷ್ಟಾಯಿತು? 40 + 20 60% ಉತ್ಪನ್ನ ಆಯಿತು. ತನ್ನ ರಕ್ಷಣೆಗಾಗಿ ಎಷ್ಟು ಇಟ್ಕೊಂಡಿತ್ತು ಅದು 40 ಇಟ್ಕೊಂಡಿದ್ದು ಏನಾಯಿತು, ಅದರಲ್ಲಿ 20 ಹೋದ್ಮೇಲೆ ಅದಕ್ಕೆ 20 ಉಳೀತು, ಮತ್ತು ಭೂಮಿಗೆ 20 ಉಳೀತು. ಅದರಿಂದ ಅವ್ರೇನು ಹೇಳ್ತಾರೆ, ನಾವು ಹೈಬ್ರಿಡ್ ಮಾಡಿದ್ದೀವಿ, ನಾವು ಅದು ಮಾಡಿಫೈ ಮಾಡಿದ್ದೀವಿ, ಜೆನೆಟಿಕ್ ಮಾಡಿದ್ದೀವಿ, ಏನೇನೋ ಹೇಳ್ಕೊಂಡು ನೀವು ಉತ್ಪನ್ನ ಜಾಸ್ತಿ ಮಾಡಿದ್ದೀವಿ, ನಾವು 60% ಮಾಡಿದ್ದೀವಿ ಅಂತ ಹೇಳ್ತಾರೆ ಅವರು. ಹೇಳಲಿ, ಈ 20% ತನ್ನ ರಕ್ಷಣೆಗಾಗಿ ಇಟ್ಕೊಂಡಿತ್ತಲ್ಲ, 40%ಅಲ್ಲಿ 20%ನ ತೆಗೆದ ಮೇಲೆ ಅದಕ್ಕೇನಾಯ್ತು ಅಂದರೆ ತನ್ನನ್ನು ರಕ್ಷಣೆ ಮಾಡ್ಕೊಳ್ಳೋ ಶಕ್ತಿ ಗಿಡಗಳು ಕಳ್ಕೊಂಡು. ಆಗ ಅವ್ರೇನು ಮಾಡಿದ್ರು ಅಂದರೆ, ನೀವು ಹೊರಗಡೆಯಿಂದ ಗೊಬ್ಬರ ಹಾಕಿ, ಯಾಕೆ ಇದು ಕಂಪ್ನಿಯವ್ರನ್ನ ಉದ್ಧಾರ ಮಾಡೋಕ್ಕೆ ಇವರೆಲ್ಲ ಮಾಡಿದ ವಿಜ್ಞಾನಿಗಳ ತಂತ್ರ ಏನಪ್ಪ ಅಂದರೆ, 20% ಶಕ್ತಿ ಅದನ್ನು ಕಳ್ಕೊಂಡಾದ್ರೆ ತನ್ನನ್ನು ರಕ್ಷಣೆ ಮಾಡ್ಕೊಳ್ಳೋ ಶಕ್ತಿ ಇಲ್ಲದೆ ಇರುವಾಗ ಆ ಶಕ್ತಿಯನ್ನು ಇವರೇನು ಮಾಡಿದ್ರು, ನೀವು ಕೃತಕವಾಗಿ ಗೊಬ್ಬರದ ಮೂಲಕ ಕೊಡಿ, ಆಮೇಲೆ ಅದಕ್ಕೆ ರೋಗ ಬಂದರೆ ಔಷಧಿ ಕೀಟ ಹೊಡೀರಿ ಅಂತೇಳಿ ನಮ್ಮ ಮೇಲೆ ಭಾರ ಹಾಕಿದರು. ನಮಗೆ 40% ಉತ್ಪನ್ನ ಸಾಕಾಗಿತ್ತು. ಇವರ ದುರಾಸೆ ಏನಾಯಿತು ಅಂತ ಹೇಳಿದ್ರೆ, 60% ಜಾಸ್ತಿ ಮಾಡೋಕ್ಕೋ, ಇನ್ನು 20% ಜಾಸ್ತಿ ಮಾಡೋಕ್ಕೋಗಿ ಗಿಡಗಳು ತಮಗೆ ಇರುವಂಥ ರಕ್ಷಣೆಯನ್ನು ಇದು ಕಳ್ಕೊಳ್ಳೋಕ್ಕೆ ಶುರುವಾಯಿತು. ಇದರಿಂದ ನಮಗೆ ಉತ್ಪನ್ನ ಜಾಸ್ತಿ ಆಗಿರ್ಬೋದು, ಬಟ್ ಗಿಡಗಳಿಗೇನಾಯಿತು, ಪೋಷಕಾಂಶಗಳ ಕೊರತೆ ಆಯಿತು, ಮತ್ತು ರೋಗ ರುಜಿನಗಳು ಬಂದರೆ ತಡ್ಕೊಳ್ಳೋ ಸಾಮರ್ಥ್ಯ ಇಲ್ದಂಗೆ ಆಯಿತು. ಆವಾಗ ಇವುಗಳು ಏನು ಮಾಡೋದು ಅಂತ ಹೇಳಿದ್ರೆ, ನಾವು ಬೇರೆ ಔಷಧಿಗಳನ್ನು ಬಳಸುವಂಥ ಸ್ಥಿತಿಗೆ ಬಂತು. ಆದರೆ ಇದೆಲ್ಲವೂ ನಾಟಿ ಗಿಡಗಳಲ್ಲಿ ಈ ಸಮಸ್ಯೆ ಇಲ್ಲ. ಅದರಿಂದ ನೀವೆಲ್ಲರಿಗೂ ನಾನು ಹೇಳೋದು, ನೀವು ಸ್ಥಳೀಯವಾಗಿ ಸಿಕ್ಕುವಂಥ ನಾಟಿ ಗಿಡಗಳನ್ನೇ ಬಳಸಿ ಅಂತ.
ಈಗ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಇದನ್ನು ಈಗ ಹೂವು ಬಂದ ಮೇಲೆ ನಾವು ಮಾಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಆ ಹೂವದ ಬರೋ ಶಕ್ತಿ 40% ನಮಗೆ ಆಹಾರ ಉತ್ಪನ್ನ ಮಾಡೋಕ್ಕಿತ್ತಲ್ಲ, ಆ 40% ಆ ಶಕ್ತಿ ಮತ್ತು ಆಮೇಲೆ ತನ್ನನ್ನು ರಕ್ಷಣೆ ಮಾಡ್ಕೊಳ್ಳೋಕೆ ಆ 40% ಶಕ್ತಿ ಭೂಮಿಗೆ ವಾಪಸ್ ಕೊಡೋಕ್ಕಿರ್ತದಲ್ಲ ಆ ಶಕ್ತಿ, ಒಟ್ಟು 100% ಶಕ್ತಿ ಏನಾಗ್ತದೆ, ಇದನ್ನು ಪೂರ್ತಿ ನಾವು ಮಲ್ಚಿಂಗ್ ಮಾಡಿದಾಗ ಭೂಮಿಗೆ 100% ಎನರ್ಜಿ ಅಂದರೆ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗೋಕ್ಕೆ ಉಪಯೋಗಕ್ಕೆ ಬರ್ತದೆ. ಅದನ್ನು ನೀವು ಏನು ಮಾಡಬೇಕಂದ್ರೆ ಮಣ್ಣಿಗೆ ಮಿಕ್ಸ್ ಮಾಡಿಬಿಡ್ಬೇಕು. ಅದನ್ನು ಮಣ್ಣಿಗೆ ಮಿಕ್ಸ್ ಮಾಡಿದಾಗ ಮಾತ್ರ ನಿಮಗೆ ಒಂದು 90% ಪೋಷಕಾಂಶಗಳು, ಗಿಡದಿಂದ ಉತ್ಪನ್ನ ಆದ ಪೋಷಕಾಂಶಗಳು ಭೂಮಿಗೆ ಸೇರ್ತದೆ. ಅದು ಬಿಟ್ಟು ನೀವೇನಾದರೂ ಒಂದು ವೇಳೆ ಹೊರಗಡೆ ಏನಾದರೂ ಇದನ್ನ ಇಟ್ಟರೆ ನೋಡಿ, ಈ ಥರ ಒಣಗಿಸ್ಬಿಟ್ರೆ ಏನಾಗುತ್ತೆ ಅಂತೇಳಿದ್ರೆ, ಇದರಲ್ಲಿ ಪ್ರಕೃತಿಯಿಂದ ತಗೊಂಡಿದ್ದು 97.5% ಪುನಃ ವಾಪಸ್ಸು ಇದು ಪ್ರಕೃತಿಗೆ ಹೋಗ್ಬಿಡ್ತದೆ. ಅಂದರೆ ವಾತಾವರಣದಿಂದ ತಗೊಂಡಿದ್ದು ಒಣಗಿದ ಮೇಲೆ ಅದ್ರದ್ದು ನೀವು ಉದಾಹರಣೆಗೆ ಒಂದು 100 ಗ್ರಾಮಷ್ಟು ನೀವು ಒಂದು ಗಿಡವನ್ನು ಕಿತ್ತು ಬಿಸಿಲಲ್ಲಿಟ್ಟರೆ ನಿಮಗೆ ತೂಕದಲ್ಲಿ ಸಿಕ್ಕೋದು ಬರೀ 90 ಗ್ರಾಮ್ ಹೋಗಿ 10 ಗ್ರಾಮೇ ಸಿಕ್ಕೋದು. ಆ 10 ಗ್ರಾಮ್ ಒಣಗಿದ್ದನ್ನು ನೀವು ತಗೊಂಡು ಭೂಮಿಗೆ ಹಾಕಿದ್ರೆ ನಿಮ್ಮ ಭೂಮಿಗೆ 10% ಮಾತ್ರ ಪ್ರಯೋಜನ ಬರೋದು. ಆ 10%ಅಲ್ಲಿ ಅದಕ್ಕೇನಾದರೂ ನೀವು ಬೆಂಕಿ ಹಾಕಿದ್ರೆ ಅದರಲ್ಲಿ 7.5% ವಾತಾವರಣಕ್ಕೆ ಗಾಳಿಯ ಮೂಲಕ ಸೇರಿ ಕೊನೆಗೆ ನಿಮಗೆ 2.5% ಏನು ಉಳೀತದೆ ಅಂದರೆ ಬೂದಿ. ಈ ಬೂದಿನೇ 2.5% ಉಳಿದಿದ್ದು ಬೂದಿನೇ ಗಿಡಗಳು ನೆಲದಿಂದ ತಗೊಂಡಿದ್ದು, ಅದಕ್ಕೆ ಅದು ಅಲ್ಲಿ ಉಳಿಯುತ್ತೆ. 90% ಆವಿ ಆಗ್ಬಿಡುತ್ತೆ, ಗಿಡ ಬಿಸಿಲಲ್ಲಿ ಒಣಗ್ತದೆ, ಆವಿ ಆಗ್ತದೆ. ಇನ್ನು 2.5% ಬೆಂಕಿ ಹಾಕಿದಾಗ ಅವೆಲ್ಲವೂ ಪುನಃ ವಾತಾವರಣಕ್ಕೆ ಸೇರಿಕೊಳ್ತದೆ. ಇನ್ನು ಉಳಿದಿದ್ದು ಭೂಮಿಯಿಂದ ತಗೊಂಡಿದ್ದು ಎಷ್ಟು ಪರ್ಸೆಂಟು? 2.5% ಮಾತ್ರ ಭೂಮಿಗೆ ಸೇರ್ತದೆ. ಅದರಿಂದ ನೀವೇನು ಮಾಡಬೇಕಂದ್ರೆ ಈ ರೀತಿ ತರಗೆಲೆಗಳನ್ನು ಕಿತ್ತ ಮೇಲೆ ಇದನ್ನು ಒಂದು ಗುಂಡಿಗೆ ಹಾಕಿ ಇದ್ರ ಮೇಲ್ಗಡೆ ದನದ ತೊಪ್ಪೆ ಅಥವಾ ಸಗಣಿಯನ್ನು ಕಲಸಿ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿ ಮಾಡಿಕೊಂಡ್ರೆ, ಕಾಂಪೋಸ್ಟ್ ಹಾಕ್ಕೊಂಡ್ರೆ ಒಳ್ಳೆ ಅತ್ಯುತ್ತಮವಾದ ಗೊಬ್ಬರ. ಅದರಿಂದ ನಿಮಗೆ ಪ್ರತಿಯೊಬ್ಬರಿಗೆ ಹೇಳ್ತೀನಿ, ನೀವು ಈ ಮಲ್ಚಿಂಗ್ ಮಾಡೋದನ್ನು ಮಾಡಿ, ತೊಂದರೆ ಏನಿಲ್ಲ, ಗೊಬ್ಬರನೂ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಭೂಮಿಗೆ ಬೆಂಕಿಯನ್ನು ಹಾಕಬೇಡಿ, ಬೆಂಕಿ ಹಾಕಲೇಬೇಡಿ. ನಿಮ್ಮ ಜಮೀನಿಗೆ ಬೆಂಕಿ ಹಾಕಿದರೆ ಆ ಭೂಮಿಯಲ್ಲಿ ಬೆಂಕಿ ಹಾಕಿದಾಗ ತರಗೆಲೆ ಸುಡೋದ್ರ ಜೊತೆಗೆ ಭೂಮಿಯಲ್ಲಿರುವ ಕೋಟ್ಯಾಂತರ ಜೀವಾಣುಗಳು ನಾಶ ಆಗ್ತದೆ. ಆ ಕೋಟ್ಯಾಂತರ ಜೀವಾಣುಗಳನ್ನು ಸೃಷ್ಟಿ ಮಾಡೋದು ನಮಗೆ ಭಾಳ ಕಷ್ಟ ಆಗ್ತದೆ. ಈ ಕೋಟ್ಯಾಂತರ ಜೀವಾಣುಗಳು ನಾಶ ಆದಮೇಲೆ ಆ ಭೂಮಿ ಬರಡಾಗ್ತದೆ. ನಮಗೇನಾಗ್ಬೋದು ಅಂತ ಹೇಳಿದ್ರೆ, ಸದ್ಯಕ್ಕೆ ನಮಗೆ ಆ ಸುಟ್ಟಿದ ಜಾಗದಲ್ಲಿ ಸ್ವಲ್ಪ 1 ವರ್ಷ 2 ವರ್ಷ ಬೆಳೆ ಅಷ್ಟು ಅಗಲದಲ್ಲಿ ಚೆನ್ನಾಗಿ ಕಾಣ್ಬೋದು, ಆಮೇಲೆ ಅದು ಸಾಧ್ಯ ಇಲ್ಲ. ಅದಕ್ಕೆ ಇವಾಗ ಬಯೋಚಾರ್ ಅಂತ ಒಂದು ಸಿಸ್ಟಮ್ ಮಾಡ್ಕೊಂಡಿದ್ದಾರೆ. ಅದನ್ನು ಮೊನ್ನೆ ನಮ್ಮ ಸುತ್ತೂರು ಜಾತ್ರೆಯಲ್ಲಿ ನಡೆದಾಗ ಅಲ್ಲಿ ಅದನ್ನೆಲ್ಲ ಪ್ರದರ್ಶನಕ್ಕೆ ಇಟ್ಟಿದ್ದರು. ಬಯೋಚಾರನ ನೀವು ಮಾಡ್ಕೊಳ್ಳೋಕ್ಕೆ ಭಾಳ ಸುಲಭವಾದ ವಿಧಾನ ಬೇಕಾದಷ್ಟಿದೆ. ನೀವು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಹುಡುಕಿದ್ರೆ ನಿಮಗೆ ಸಿಗ್ತದೆ. ಅದೇನಾದರೂ ನಿಮಗೆ ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಜಮೀನಲ್ಲೇ ಯಾವುದಾದ್ರೂ ಒಂದು ಕಾಡು ಮರ ಒಣಗಿದ್ದಿದ್ರೆ ಅದನ್ನು ಒಂದು ಕಡೆ, ನಮ್ಮ ಕಡೆ ಎಲ್ಲ ಮೊದಲು ಏನು ಮಾಡೋರು ಅಂದರೆ, ಯಾವ್ದಾದ್ರು ಕಾಡಲ್ಲಿ ಬೆಂಕಿ ಹಾಕ್ಬಿಟ್ಟು, ಜಮೀನಲ್ಲಿ ಬೆಂಕಿ ಹಾಕ್ತಿರ್ಲಿಲ್ಲ, ಕಾಡಲ್ಲಿ ಆ ಸೌದೆನೆಲ್ಲ ಬೆಂಕಿ ಹಾಕ್ಬಿಟ್ಟು ಅದು ಚೆನ್ನಾಗಿ ಉರಿಯೋಕ್ಕೆ ಶುರು ಆದಮೇಲೆ ಅದ್ರ ಮೇಲೆ ಮಣ್ಣು ಮುಚ್ಚಿಬಿಟ್ಟು ದಮ್ ಕಟ್ಟಿಸ್ತಾಯಿದ್ರು. ಅವಾಗ ಏನಾಗ್ತದೆ, ಬೆಳಿಗ್ಗೆಗೆ ಅದೆಲ್ಲ ಈಜಿಲಾಗಿ ಸಿಕ್ಕೋದು. ಅದು ಬಯೋಚಾರದ ಮೆಥಡು. ಇವಾಗ ಯಾವುದ್ಯಾವುದೋ ಕಂಪ್ನಿಯವರು ಬಯೋಚಾರ್ಗೆ ಡ್ರಮ್ಗೆ ಇಷ್ಟ ಆಗ್ತದೆ, ಪೈಪ್ಗೆ ಇಷ್ಟ ಆಗ್ತದೆ ಅಂತೇಳಿ ದುಬಾರಿ ಹೇಳ್ತಾ ಇದ್ದಾರೆ. ಅದ್ರ ಬದಲು ನೀವು ಒಂದು ಎರಡು ಶಾಂಪಲ್ನ ನೋಡಿ ನಿಮ್ಮ ಬುದ್ಧಿ ಉಪಯೋಗಿಸಿ ನೀವೇ ಅದನ್ನು ಬಯೋಚಾರ್ ಮಾಡ್ಕೊಳ್ಬೋದು. ಇದ್ರ ಬಗ್ಗೆ ಸರ್ಕಾರ ರೈತರಿಗೆ ಅದನ್ನು ಭಾಳ ಕಡಿಮೆ ದರದಲ್ಲಿ ಸಿಕ್ಕೋ ಥರದಲ್ಲಿ ಹೇಳಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಆಮೇಲೆ ನಮ್ಮಲ್ಲಿ ಬೇಕಾದಷ್ಟು ಮಠಾಧಿಪತಿಗಳಿದ್ದೀರಿ, ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಠದಲ್ಲಿ ಇಟ್ಕೊಂಡು ಯಾವ್ದ್ಯಾವುದಕ್ಕೋ ಅದನ್ನು ರಕ್ಷಣೆ ಮಾಡಿ ಇಟ್ಕೊಂಡಿದ್ದೀರಿ. ಅದರಲ್ಲಿ ಒಂದು 10% 20% ಅಷ್ಟು ಹಣವನ್ನು ರೈತರಿಗೆ, ನಿಮ್ಮ ಸುತ್ತಮುತ್ತ ನಿಮ್ಮ ಮಠಕ್ಕೆ ಬರೋ ಭಕ್ತರಿಗೆ ಕೊಡಿ, ಹೋಗಲಿ, ಬೇರೆ ಯಾರಿಗೂ ಕೊಡಬೇಡಿ. ಅಥವಾ ನಿಮ್ಮ ಜಾತಿಯವ್ರಿಗೆ ಕೊಡಬೇಕಾ ಕೊಡಿ, ನಿಮ್ಮ ಜಾತಿಯವ್ರಿಗೆ ಕೊಡಿ. ಅಥವಾ ನಿಮ್ಮ ಸಂಬಂಧಿಕರಿಗೆ ಕೊಡಬೇಕಾ ಅವ್ರಿಗೆ ಕೊಡಿ, ಹೋಗಲಿ, ಏನು ಮಾಡೋಕ್ಕಾಗಲ್ಲ, ನೀವು ಬದಲಾಗಲ್ಲ. ಕೊಟ್ಟು ಅದನ್ನು ಸ್ವಲ್ಪ ಈ ಥರ ಬಯೋಚಾರ್ಗೆಲ್ಲ ಬಳಸ್ಕೊಳ್ಳೋಕ್ಕೆ ಉಪಯೋಗಿಸ್ಕೊಂಡ್ರೆ ಭೂಮಿನೂ ಉಳೀತದೆ, ನಿಮ್ಮ ಮಠಕ್ಕೂ ಒಂದು ಒಳ್ಳೆಯ ಹೆಸರು ಬರ್ತದೆ, ಆಮೇಲೆ ಸರ್ಕಾರಕ್ಕೂ ಒಂದು ಒಳ್ಳೆಯ ಹೆಸರು ಬರ್ತದೆ. ಇದನ್ನ ಕಾರ್ಯರೂಪಕ್ಕೆ ತಂದರೆ ಮಾತ್ರ ನಮ್ಮ ಭೂಮಿಯನ್ನು ಇವತ್ತು ನಾವು ಉಳಿಸ್ಕೊಳ್ಬೋದು. ವಿಷಮುಕ್ತವಾದ ಭೂಮಿಯನ್ನು ನಾವು ಇವತ್ತು ಉಳಿಸ್ಕೊಂಡು ಒಳ್ಳೆಯ ಆಹಾರವನ್ನು ನಾವು ಬೆಳಿಬೇಕು. ಒಳ್ಳೆಯ ಆಹಾರವನ್ನು ನಾವು ಬೆಳೆಯೋದ್ರಿಂದ ಏನಾಗುತ್ತೆ, ನಮ್ಮ ಜನರಿಗೆ ಶುದ್ಧವಾದ ಆಹಾರ ಸಿಗ್ತದೆ. ಶುದ್ಧವಾದ ಆಹಾರ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಆರೋಗ್ಯ ಚೆನ್ನಾಗಿದ್ದಾಗ ನಾವು ಆಸ್ಪತ್ರೆಗಳಿಗೆ ಹೋಗೋದು, ರೋಗ ರುಜಿನದಿಂದ ನರಳೋದು, ಆಮೇಲೆ ಜನಸಂಖ್ಯೆ ಎಲ್ಲ ಕಡೆಯೂ ಜಾಸ್ತಿ ಆಗಿದೆ. ಬಟ್ ಪ್ರತಿ ಜನ ಇವತ್ತು ಎಲ್ಲ ಥರದ ರೋಗದಿಂದ ಭಾಳ ಕಷ್ಟಪಡ್ತಾ ಇದ್ದಾರೆ. ಅದನ್ನ ನಾವು ಸರಿ ಮಾಡ್ಕೊಳ್ಬೇಕು. ಅದಕ್ಕೆ ಒಂದೇ ಒಂದು ದಾರಿ ಏನಪ್ಪ ಅಂದರೆ, ನಿಮ್ಮ ಆಹಾರವನ್ನು ನೀವೇ ತಯಾರು ಮಾಡ್ಕೋಬೇಕು. ಇದು ಯಾರ ಜವಾಬ್ದಾರಿ ಅಲ್ಲ, ನಿಮ್ಮ ಜವಾಬ್ದಾರಿ. ಅದಕ್ಕೆ ನಾನು ಬುಕ್ ಬರೆದಿದ್ದೆ, ನನ್ನ ಆಹಾರ ನನ್ನ ಆರೋಗ್ಯ ನನ್ನ ಜವಾಬ್ದಾರಿ ಅಂತ. ನೆನ್ಪಿಟ್ಕೊಳ್ಳಿ, ನನ್ನ ಆರೋಗ್ಯ ನನ್ನ ಆಹಾರ ನನ್ನ ಜವಾಬ್ದಾರಿ ಅನ್ನೋ ಪುಸ್ತಕದಲ್ಲಿ ನಿಮಗೆ ಅದನ್ನೆಲ್ಲ ಡೀಟೇಲ್ಸ್ ಹೇಳಿದ್ದೀವಿ. ಮತ್ತು ಇನ್ನೊಂದು ಪುಸ್ತಕ ನಮ್ಮದು ಬಂದಿದೆ, ಆಹಾರವೇ ಅಮೃತ ದಿನಚರಿಯೇ ಜೀವನ ಅಂತ. ಅದು ಇವಾಗ ಮಾರುಕಟ್ಟೆಯಲ್ಲಿ ನಿಮಗೆ ಎಲ್ಲೂ ಸಿಗಲ್ಲ. ನಮ್ಮ ಗೋಶಾಲೆಗೆ ಯಾವಾಗಾದ್ರೂ ಬಂದಾಗ ಆ ಬುಕ್ಕನ್ನು ನೀವು ಕಲೆಕ್ಟ್ ಮಾಡ್ಬೋದು. ಮತ್ತು ಯಾರಾದರೂ ಆ ಬುಕ್ ಬೇಕು ಅಂತ ಹೇಳಿದ್ರೆ ನಿಮ್ಮದು ಪೂರ್ತಿ ಅಡ್ರೆಸ್ ಹಾಕ್ಬಿಟ್ಟು ಆ ಬುಕ್ಕಿಗೆ 300 ರೂಪಾಯಿ ಆಗ್ತದೆ. ನೀವೊಂದು 200 ರೂಪಾಯಿ ಅದನ್ನು ಕಳಿಸ್ಕೊಟ್ರೆ ನಿಮಗೆ ಅದನ್ನು ನಾವು ಕೊರಿಯರ್ ಮೂಲಕನೋ ಪೋಸ್ಟ್ ಮೂಲಕನೋ ಕಳಿಸ್ಕೊಡ್ತೀವಿ. ಒಂದು ಎರಡು ಬುಕ್ಕಿಗೆ ದಯಮಾಡಿ ಆರ್ಡ್ರ್ ಮಾಡಬೇಡಿ, ಒಂದು 10-20 ಬುಕ್ಕಿಗೆ ಆರ್ಡ್ರ್ ಮಾಡಿ. ಅವಾಗ ಏನಾಗ್ತಂದರೆ ನಮ್ಗೆ ಒಂದೇ ಸಲ ಹೋಗಿ ಪೋಸ್ಟ್ ಆಫೀಸಲ್ಲಿ ಅದನ್ನು ಕಳಿಸ್ಕೊಡೋಕ್ಕೆ ಅನುಕೂಲ ಆಗ್ತದೆ. ಮತ್ತು ಅದನ್ನು ನಿಮ್ಮ ಸ್ನೇಹಿತರು ಕೊಡಿ, ಬಂಧುಗಳು ಕೊಡಿ. ವ್ಯಾಪಾರ ದೃಷ್ಟಿಯಿಂದ ನಾವು ಆ ಪುಸ್ತಕವನ್ನು ಮಾಡಿಲ್ಲ, ಆ ಜ್ಞಾನ ಜನರಿಗೆ ಮುಟ್ಲಿ ಅಂತ. ನಮ್ಮ ಯೂಟ್ಯೂಬು ಅಷ್ಟೇ, ಇದರಲ್ಲಿ ಏನೋ ದುಡ್ಡು ಬರ್ತದೆ, ಈ ಕೆಲವರೆಲ್ಲ ಹೇಳ್ತಾರೆ ಅದು ಇದು ಅಂತೆಲ್ಲ ಅಂದ್ಬಿಟ್ಟು. ಜ್ಞಾನ ಅನ್ನೋದಿದೆಯಲ್ಲ, ಅದು ಎಲ್ಲರ ಮೂಲಕನೂ ಹರಡಬೇಕು. ಯಾರೋ ಒಬ್ಬರಿಂದ ನನ್ನೊಬ್ಬನಿಂದಾನೇ ಬರಬೇಕು, ನನ್ನ ಬದುಕೇ ದೊಡ್ಡದು, ನನ್ನ ಜೀವನನೇ ದೊಡ್ಡದು ಅಂತಲ್ಲ. ಎಲ್ಲರ ಬದುಕು ಅವ್ರವ್ರಿಗೆ ಶ್ರೇಷ್ಠ. ಅದರಿಂದ ನಿಮ್ಮ ಕೆಲಸ ಎಲ್ಲರಿಗೂ ಮುಟ್ಟೋ ಥರ ಇರಬೇಕು. ನನ್ನಿಂದಾನೇ ಮುಟ್ಟಬೇಕು ಅನ್ನೋದೆಲ್ಲ ನಾವು ಇಟ್ಕೊಳಕ್ಕೆ ಹೋಗಬಾರ್ದು.